ಆತ್ಮೀಯ ಬೆಳ್ತಂಗಡಿ ತಾಲೂಕು ಸಮಿತಿದ ಪ್ರತಿಭಟನಾ ನಿರತ ಸಂಗತಿ ನಂಚನೆ ಮೂಲತಿ ನಂಚಿನ ಹೋರಾಟದ ಒಡೆನಾಡಿನ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿ ವೈಎಫ್ಐ ಪುಟ್ಟು ಪಡೆ ವಿನಿಮುಟ್ಟ ಅನೇಕ ಹೋರಾಟ ಜನಕನ ಸಮಸ್ಯೆಗೆ ಬೋಡಾದ

ತೀರ್ಥ ಜಪ್ತಾ ಚ ಇನುಪಮ ಅಗ್ರವಾಲ್ ಪಿಷನರ್ ಆಯಿ ಬೊಕ್ಕ ಈ ಜಿಲ್ಲ ಜನಪರ ಚಳವಳಿ ಪಾರ್ದಿನ ಕೇಸ ಆತಿತ ಬನ್ನಗ ದಕ್ಷಿಣ ಕನ್ನಡ ಜಿಲ್ಲದ ಬಾರಿ ನಂಬಿಕೆಡ್ ಸ್ವಾಗತ ಕಮಿಷನರ್ ಆರ್ అన్న దక్షిణ కన్నడ జిల్లా దురంత దాదాపు అండ్ ఇప్పుడు కమిషనర్ నకులు పూరా ఛాన్స్ దిగరుడు హీరో అభివృద్ధులు పనిపించారు సాబీత అఖి అకుని పోలీస్ వ్యవస్థ బాగా అకులు ప్రజాప్రభుత్వం దేశడు పోలీసు వ్యవస్థ పనిపిన మండే నిర్దున కమిషనర్ల అంతేనే సాది హీరోయిజం ಆರೆ ಮಂತ್ರಿ ಆರೆ ಮುಖ್ಯಮಂತ್ರಿ ಆರೆ ಪ್ರಧಾನ ಮಂತ್ರಿ ಬಂದ್ಬಿಡಕ ಪ್ರಜಾಪ್ರಭುತ್ವ ಭಾರತ ವರ್ತನೆ ಮಲ್ತದ್ದು ಮುಲ್ತದ್ದು ಬಿದಾಯಿ ಹೋಗಿದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆದ ಮಣ್ಣುಂಡತೆ ಏರ್ಪೋಗ್ಲ ಮೂರು ಎಟ್ಟ ಮಲ್ತಿನ ನೆನಪು ದೀಪುಡು ಹಾಳು ಮಲ್ತಿನ ಹಾಳಾಗು ಪೋಪೆ ಇನ್ನು ಈ ಜಿಲ್ಲದ ಚರಿತ್ರೆ ಈ ಜಿಲ್ಲೆದ ಮಣ್ಣದ ಚರಿತ್ರೆ ಇನ್ನು ಅನುಪಮ ಅಗ್ರವಾಲ ರೇಖಲಂದು ತಟ್ಟುಡು ತಟ್ಟಂದೆ ಗುಡ್ಪುಜಿ ಡಿವೈಎಫ್ಐ ಮಲ್ತಿನ ತಪ್ಪುದಾದ ನಿರಂತರವಾದ ಎಫೈಯರ್ ಮಲ್ತೊಂದು ಪುನಂಜಿನ ಸಂದರ್ಭ ಡಂಗು ಕೆ ಎನ ಒಂದೇ ಒಂಜಿ ಪ್ರಶ್ನೆ ಅಗ್ರವಾಲಯ ನಡೆ ಎಫ್ ಐ ಮಲ್ತಿನ ತಾಪುದಾರ್ ಕರೀನ ಕೆಲವು ದಿನದ ತುಂಬು ಇಸ್ರೇಲ್ ಬೊಕ್ಕ ಪಾಲಿಸ್ತಿಂದ ಯುದ್ಧ ಉಂತೋಡು ಬಂದೊಂಜಿ ಪ್ರತಿಭಟನೆ ಮಲ್ತ ಆ ಪ್ರತಿಭಟನೆಗೆ ಎಫೈರ್ ಪಾಡಿಯರ್ ಭಾರತ ದೇಶ ಅಲಿಪ್ತ ನೀತಿನ ಒಳಗೊಳ್ಳುದಿನ ದೇಶ ವಿಶ್ವದ ಒವೆರ ಬೆಟ್ಟುಲ್ಲ ಬೆಟ್ಟ ಎರಬಲ್ಲಿ ಬಾಂಬು ಬನ್ಬಿಡ ವ ದೇಶಗ್ಲ ಬೂರೆರ ಬಲ್ಲಿ ಬನ್ಬಿಡ ಶಾಂತಿನ ಸಾರೊಂದು ಬೈದಿನ ದೇಶಡು ವಿಶ್ವಶಾಂತಿ ನ ವಯಸ್ಸು ಬೆಟ್ಟ ಮಲ್ಪುನವು ವಿಶ್ವಶಾಂತಿ ನ ವಯಸ್ಸನ್ ಪ್ರತಿಭಟನೆ ಮಲ್ಪುನವು ತಪ್ಪ ಆಕುಂಡ ಅಗ್ರವಾಲೆರ್ ಓ ಕಾನೂನು ಓದೊಂದು ವೈದ್ಯರಾರ್ ಮಲ್ಪುರೆ ಪ್ರಶ್ನೆ ಮಾಲ್ ಕೊಡು ಆ ಪೋಯಿ ಸಂದರ್ಭ ಉಂಡು ಕಾನೂನು ದ ಯಲ್ಲ ಸ್ಪೂಜ್ ನಾನೊಪ್ಪಂದೆ ಪೂರ ಎಪ್ಪಯೆರ್ ಮಂತೊಂದುಲ್ಲ ರತ ಸ್ವಾಮಿ ದಾಯಗೋಸ್ಕರ ಮಂತೊಂದು ಆಯೆ ಒಪ್ಪೋಯೆರ್ನು ಇನ್ನಿನ್ ಇಕ್ಲೆಗ್ ಮರೆಲ್ ಕಂಡಲ್ ಪೊಪ್ಪಿನಕ್ಲೆಗ್ ಅಪ್ಪಯೆರ್ ಮಲ್ಪೆ ರಾವೊಂದಿಜ್ಜಿ ಒಳ್ಳೆ ಕಂಡೊಂದು ಪಂಪಿನ ಹಾಕ್ಲಾಗ ಎಫ್ ಐ ಆರ್ ಮಲ್ಪ ರಾವ್ ಅಂದಿದ್ದಿ ಮಟ್ಕ ಜೂಜು ಮಸಾಜ್ ಪಾರ್ಲರ್ ಮಲ್ಪನ ಹಾಕ್ಲಾಗ ನಿಕ್ಲಾಗ ಎಫ್ ಐ ಆರ್ ಮಲ್ಪನ ತಾಕತ್ತಿದ್ದಿ ಅಂಜಾದ ನಿಕ್ಲ ಸ್ಟೇಷನ್ ದಗುಲ ಹೇಳಿ ಕೇಸುಲ್ ಇದ್ದಿ ಕುಲೊಂದು ಕೆಲಂಗಿದೆ ಇರುವ ಆ ಕಾರಣಕ್ಕೋಸ್ಕರ ಇನ್ನು ಡಿ ವೈ ಎಫ್ ಐ ಎಫ್ ಐ ಆರ್ ಮಲ್ ತಂದಿಲ್ಲ ನಿಕ್ಲಾಗ ತಾಕತ್ತು ಬಂದ್ಬಿಡ ಎತ್ತ ರಾತ್ರೋ ರಾತ್ರ ಸುಧಕ್ಕೆ ಜತದು ಬೊಯ್ಯ ಅಕ್ಲ ಮಿತ್ತ ಎಫ್ ಐ ಆರ್ ಮಲ್ಪ್ಲೆ ಅಕ್ಲ ಮಿತ್ತ ಎಫ್ ಐ ಆರ್ ಮಲ್ತು ನಿಕ್ಲ ತಾಕತ್ತನ್ನು ತಜಪಾಲೆ ಜನಸಾಮಾನ್ಯರ ಹೋರಾಟಕ್ಕೆ ಎಫ್ ಐಆರ್ ಮಾಡ್ತಾನ ಜನಸಾಮಾನ್ಯರ ಹೋರಾಟ ಮುಂತಾದ ಸಾಧ್ಯತೆ ನಿಕ್ಲೇರ್ತು ಕೆಲವು ಸಂದರ್ಭಗಳು ಎಂಕ್ರೆಗಳ ಒಂದು ಅನುಮಾನ ಬರ್ಕೊಂಡು ಅನುಪಮ ಅಗ್ರವಾಲ್ ಖಾಲಿ ರಡ್ಡ ನಂಬರ್ ಬಿಸ್ನೆಸ್ ತಗಡ ಮಾತ್ರ ಹತ್ತ ಅರ್ನ ಹತ್ತಲೆ ಎಂದ ತೊನ್ನು ಆರ್ ಬಹುಶಃ ಹೈವದ ಏರೆಗೂ ಕಾಂಟ್ರಾಕ್ಟ್ ಕೊಡ್ತಾರೆ ಅಕ್ಲೇರ್ ಆರೆಗೊಂದು ಎಲ್ಲಿಯ ಕಾಸು ಮಾಡ್ಕೊಂಡು ತೋಜೋಡು ಇದನ್ನ అక్కల వీరతో గుండీ లేని ముచ్చి లేకపోయినా మెరకు దాయోడు ఇచ్చిన మెరకు ఊరి సంబంధం ఇచ్చిందన్న మెరకు దాయోడు అగర్వాళ్ళు పని పికి ఎంకులు ప్రతిభట అనుమతి కోరనే కుల్దుజా ఇవ ప్రతిభటెత్తున్న తాలూకా మలుపులే ఎంపులు అంది కేరడా ఉడ్లాడి పూరా గుండీ తాల్ఫీస్ ఎదురు ప్రతిభట తాల్ ఆఫీస్ ఎదురు మండపిన కమిషనర్ బి నే ప్రశ్న ధర్ప ఓలా సమస్యలు ఇత బ ప్రతిభట తాల్ ఎదురు మెల్లా ఒప్పు సాధ్యత ఉండ ఈ ప్రజాప్రభుత్వ భారతోడు ఇందా ఒప్పు సాధ్యత ఉండ అంగు అగర్వాల్ ಪ್ರತಿಭಟನಾಕಾರನೆಗ ಅವಮಾನ ಮಲ್ಪೊಚ್ಚಿ ಪ್ರತಿಭಟನಾಕಾರನೆಗ ಅವಮಾನ ಮಲ್ಪುದ ನೆಕ್ಟ್ ತಕ್ಕ ಪ್ರತೀಕಾರ ಇರೆಗ್ ತಿಟ್ಟಲ್ಲೆ ಪೋವೊಂದು ಎಂಕ್ಲ ಡಿವೈಎಫ್ ಐ ಬಾವುಟದ ಚರಿತ್ರೆ ದಾದ ಪನ್ಪುನೆ ನೆರ್ಪುಂಬು ಬತುಪೊತಿ ನಚಿನ ಪೊಲೀಸ್ ಕಮೀಷನರ್ ನಕ್ಕಿಂದ ನೆರ್ತುಂಬು ಬದುಪೊತಿನಕ ಪೊಲೀಸ್ ತಕಂಡ ಅವರ ಮೀಟಿಂಗ್ ಲೈತ್ ಕೇಲ್ಲೇ ದಕ್ಷಿಣ ಕನ್ನಡ ಜಿಲ್ಲೆ ಡ್ ಡಿವೈಎಫ್ ಐದ ಚರಿತ್ರೆ ದಾದ ಪನ್ಪುನೆ ಕೆಲ್ನ ಅಕ್ಕಲು ಎಟ್ಟೆ ಪೊಲೀಸ್ ದಾಖಲೆ ಕೆಂಕುಲು ಎಟ್ಟೆಡೆ ಇತ್ತ

ದಾಯಗೋಸ್ಕರ ಪಣ್ಣೊಂದು ಪ್ರಜಾಪ್ರಭುತ್ವ ಭಾರತ ಎಂಕ್ಲೇಗ್ ಕೊರ್ತಿನ ಹಕ್ಕು ಭಾರತದ ಸ್ವತಂತ್ರ ಚರಿತ್ರೆ ಮುನ್ನೂರು ವರ್ಷ ಹೋರಾಟ ಮಲ್ತದ ಸ್ವಾತಂತ್ರ ಎಂಕ್ಲನ ಹಕ್ಕು ಎಂದೆ ತೊಂದೆ ಹೊರತು ಇಂಚ ಕಾಕಿ ಬಾಟ್ನಕ್ಲೆ ತೊಗ್ಗು ಸಲಾಂ ಪಾರ್ದತ್ ಆನಿ ಬ್ರಿಟಿಷರ್ ಎಗ್ಲ ತೊಗ್ಗು ಸಲಾಂ ಪಾಡೋಂಗ್ ಇದ್ದು ಇನ್ನು ಪೊಲೀಸ್ ವ್ಯವಸ್ಥೆ ಎತ್ತದಂದು ನಿಖಲದ ಪೊಲೀಸ್ ಪ್ಯಾಂಟ್ ಎತ್ತದಂದು ಭಾರತದ ಇಡೀ ಚರಿತ್ರೆ ಪೊಲೀಸ್ ತಕ್ಕ ಚಟ್ಟಿ ಬುರ್ದು ಪ್ಯಾಂಟಿನ್ ಕೊರಪಾಯಿ ಈ ಹೋರಾಟ ಈ ಹೋರಾಟದ ಮುಖಾಂತರ ವೆಸ್ಟ್ ಬೆಂಗಾಲ್ ನಡೆದಿನ ಹೋರಾಟದ ಮುಖಾಂತರ ಸಿಕ್ಕದಿ ನಾವು ನೆನಪುದಿಲ್ಲ ನಿಖಲ ಚರಿತ್ರೆ ಕುಡಾರ ನಾರ್ದು ದಪ್ಪಲೆ ನಿಖಲ ಚರಿತ್ರೆ ನಿಖಲ ನಾರ್ದು ದಪ್ಪರ ಆಯ್ದಿಂದ ಎಂಕುಲ ಪ್ರತಿಭಟನೆ ಮಾಡ್ಕೊಂಡು ಎಂಕುಲ ಜನಕ್ಕೆಲ್ಲ ಬದುಕಿಗೆ ಕೊಡಾದು ఎంకులు జన నడు బైదినా కోణు ఏసీ రూడు ప్రతిభనే మత్ జనకల్ ప్రతిభనకులు ఇత స్వతంత్ర చళవ ఇ ఇతిహా హక్కులను తెందు దూవే తుర్తు పరిస్థితి సందర్భడు హక్కులను మొటకు గొలసిన సందర్భో నాయక జైలు పాట్న ಹೊಸ ಹೊಸ ನಾಯಕರು ಪುಟುದು ಬೈದಿನ ಚರಿತ್ರೆ ಎತ್ತಿನ ಭಾರತ ಒಂದು ಏಪಗ್ಲ ನಿಕ್ಲ ದರ್ಪ ದಬ್ಬಾಳಿಕೆ ನಡಪಂದ್ ಕುಡರ್ ನಮ್ಮ ಸ್ಪೀಕರ್ ಬಹುಶಃ ಕರ್ನಾಟಕದ ಚರಿತ್ರೆಡೆ ಒಂಜಿ ಬಜೀಟ್ ಎತ್ತುಬಾಡಿನ ಸ್ಪೀಕರ್ ಒಂದು ಎರಡ ವಾರೆ ಯಾಕೊಂಡ స్పీకర్ల కొన్ని కనిష్ట అట్లే కొన్ని గౌరవం అవి ఏర్ల కొరడే ప్రతిపక్ష దొరడే విరోధ పక్షరడే ఆ స్థాన కుల్దుపులు దాయ ప్రతిపక్షం ఒక విరోధ పక్ష జనకి ఎడ్డె కొందర్పిన కానులైన జారీ మొదలుపారా జనకులకి ఎడ్డె కొండర్పణ కార్యక్రమాలను జారీ ఆ సీటుడు కుల్ది అండా ఇంట్లో కొంచెం డౌట్ ఇస్తావి స్పష్ట ఆరు స్పీకర్ సీటుడు కుల్దిని ಜನ ಸಾಮಾನ್ಯರೆಗ್ ಪೋಡಾದ ಅತ್ತ್ ದಕ್ಷಿಣ ಕನ್ನಡ ಜಿಲ್ಲೆದ ಮಾಮಲ್ಲ ದನಿಕ್ಲೆಗ್ ಕಾಸು ಮಲ್ಪರೆ ಗೊಡಾದ್ ಕುಲ್ದಿನಾವ್ ಪನ್ಪುಂಡ ಇನಿಕ್ ಕೊಷ್ಟು ಹಾ ಗೋಲಿಪಜೆ ದಿನಂದು ಪಾತೆರ್ವೆರ್ ಅರ್ನ ಗೋಲಿಪಜೆ ಉಂಡು ಯಾರ್ ತಿಂದಿನ ಗೋಲಿಪಜೆ ಒರ ಎಂಗ್ಲು ದೊಂಡೆಡ್ ತಿಕ್ಕೊಂಡು ಪವ ಐ ಅವ್ ಎಂಗ್ಲೆ ಗೊತ್ತೊಂದುಂಡು ಎಂಕೆ ತಿಕ್ಕೊಂಡು ಪವೊಂಡು ಪಂದ್ ದಕ್ಷಿಣ ಕನ್ನಡ ಜಿಲ್ಲೆ ಯೂಟಿ ಕಾದರ ಇರು ಇರ್ ಬಾಯಿಗ್ ಬರ್ತಿನ ಪಾತೆರ್ ಉಂದು ನಡಪಾರೆ ಉಂದು ಆಂಡ ಎಲ್ಲ ಇರೆಡ್ ಸಾಟಿಜಪರ ಕುಡಯ ನೋ ದಕ್ಷಿಣ ಕನ್ನಡ ಜಿಲ್ಲಾ ಜನಕ್ಕೋರಾದ ಎಂಕು ಮಲ್ಪುನ ಹೋರಾಟ ನಿಕ್ಲೆ ಗಾಟ ಉಂಟಿ ಇರಗ ಜನಕ್ಲ ಬೋಡಿಗೆ ಎಡೇನ ಉಂಡು ಬಂದು ನಾವು ಎಂಕ್ಲೆ ಗೊತ್ತುಂಡು ಕರೀನ ಚುನಾವಣೆದ ಸಂದರ್ಭಡು ಕೋಮುವಾದದ ವಿರುದ್ಧ ಬಾವುಟದ ಫಲವಾದ ಪ್ರಚಾರ ಅನ್ಯಾಯ అన్న ఎంగులు మనీ పద్య కుల్దినే కారణం స్పీకర్ సోడు ఆ కుర్తుదు భారతదేశ సంవిధాన మర్యాది గుర్తుంది అయి మనీ పదే కుల్ద అంద ప్రతిపటనికి అనుమతి దోడు నన్ను ఇరు కాదర్రెర్తం హెంబారు ప్రతిభనే బి నవు ప్రజాసత్తాత్మక హక్కు ಅವ ಸಂವಿಧಾನ ಕೊಡ್ತೀರಾ ಹಕ್ಕೊಂದು ಬಂತರ್ ಆನಿ ಬಂತೀವಿ ನಾವು ಯು ಟಿ ಕಾದ ಇನ್ನಿ ಬಂದ್ಬಿ ನಾವು ಯೂಟರ್ ಕಾದ ಇರಕ್ಕೆ ಅಧಿಕಾರ ದಿಕ್ಕಿನಾಗ ಇರು ದಾದ ಬರ್ತಾ ಕೈ ನಾ ಕೆಲವು ದಿನವರು ತುಂಬು ಸುರತ್ಕಂಡ್ ಅಲ್ಪದ ಎಂ ಎಲ್ ಎ ಭರತ್ ಶೆಟ್ಟಿ ನೇತೃತ್ವಗಳು ಒಂದು ಕಾರ್ಯಕ್ರಮ ನಡುತ್ತೆ ಆಹಾರ ಮೇಳ ಬಂದು ಕಾರ್ಯಕ್ರಮದ ವೇದಿಕೆ ಇತ್ತೀ ನಾವು ರೋಡ್ ಹುಡುಕ್ இடீ காடிக்கு பூரா சமஸை கொண்டு ரோடு அக்கலை எஃப்ஐஆர் மல்பாத் எங்குல குட்லத குண்ட் ரோடு சைடு பிராமணிக பிரதினா எங்களுக்கும் எஃப்ஐர் சாலை படக்காது பனிய வயசுவன் அரே பஞ்சிடு அரேகிற ಮತ್ತ ಡಿ ಸಿ ಆರು ಬಂದಪರಿಗ ನಿಖುಲು ಪ್ರಚಾರಕ್ಕೆ ಬದು ಕಾರ್ಯಕ್ರಮ ಮಲ್ಕುನ ನಿಂತ ಕಾರ್ಯಕ್ರಮ ಪೂರಾ ಮನವಿ ಇಲ್ಲ ಇಂಕೂರಲಿ ಒಂದು ಪಟಾ ತೆಕ್ಕ ನಿಖುಲ ಕೆಟ್ಟ ಪ್ರಚಾರ ತೀವ್ರ ಸ್ವಾಮಿ ಪ್ರಚಾರ ಬೋಟೆ ಎಂಕು ಉಲ್ಲೇರು ಬಂದಪರು ದಕ್ಷಿಣ ಕನ್ನಡ ಜಿಲ್ಲೆದ ಜನ ಕುಡಿದು ಮುಂತ ಕಾನೂನು ವ್ಯವಸ್ಥೆ ಕಾಪಾಡಿದ್ರು ಏನು ಬಂದ ದಕ್ಷಿಣ ಕನ್ನಡ ಜಿಲ್ಲೆಯ ಜನಕ್ಕಳು ಒಂದು ಮುತ್ತ ಒಳ್ಳೆ ಕಾನೂನು ಪೊಲೀಸ್ ವ್ಯವಸ್ಥೆ ಪಾಚರ್ಯ ಬಲ್ಲಿ ಬಂದಿಡ ಬಂತಿ ಪ್ರತಿಯೊಂದು ಕಾನೂನು ಸಮರ ಸಮರ ಜನಕ್ಕೆ ಬೋಡ ಕಾನೂನು ದೆಪ್ಪದ ಕೊರ್ರೆ ಮುಕ್ಕಾಲು ಪ್ರತಿವಾದ ನಾವು ಪೊಲೀಸ್ ವ್ಯವಸ್ಥೆದ ವಿರುದ್ಧ ಇದು ಆ ಕಾನೂನು ಪ್ರಶ್ನೆ ಮಾಡ್ಕೊಳ್ಳೋ ಸಾಧ್ಯತೆ ಇಲ್ಲಿ ದೇಶದ ಸಂವಿಧಾನದ ಗಣತನ ತೆರ್ತು ಪತ್ತನ ಅವು ಯತೋ ವ್ಯಾಜ್ಯಲ್ ಆ ವ್ಯಾಡ್ಚ್ಯಲ್ ಬಹುತೇಕ ವ್ಯಾಚ್ಯಲು ಪುನ ಪೊಲೀಸ್ ವ್ಯವಸ್ಥೆ ವಿರುದ್ಧ ಮರ್ತುತ ಅಂಚಿನ ವ್ಯಾಚ್ಯಲು ಐನ ದಾತ್ರಾ ಒಂಜಂತು ನೆನಪು ದಿಲೆ ಮಿಕುಲ್ಲ ಎಫ್ ಐ ಆರ್ ಗೋಡೆನ್ ಫೈಲಾಂಡ್ ಉಡೊಂಜಿ ಬೊಸತ್ ಹೊಸ ಏರ್ಪಡೆ ಇನಿ ಒಂಜಾವು ಎಲ್ಲ ಒಂಜಾವು ಒಂಜಂತು ಸ್ಪಷ್ಟ ಇಕ್ಕೂ ದಿನಾಲತ್ತು ಚನ ಚನಕುಲ ಎಫ್ಐಆರ್ ಪಾಡಿಯರಿಂದ ಅಂದಲ್ಲ ಎಂಕಲ ಜನ ಚಳವಳಿಯ ಉಂತುಜಿ ಎಂಕಲ ಜನಕಲ ಹೋರಾಟದ ಉಂತುಜಿ ಒಂದು ಪಾವುಟ ಪದದ ಸಾಧಿಸಿ ಜತ್ತ ಅಂದ ಅಂದ ಸಮಸ್ಯೆ ಇತ್ಯರ್ಥ ಆಯಿನಟ ಎಂಕಲ ಗುಡಯ ಬನ್ಬನೆನ ಬನಂದು ಎನ್ನ ರಟ್ಟ ಪಾತ್ರ ಹೋಗಿ ತಂದಲ್ಲ ಒಂದಲ್ಲ